ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಆರ್ ಟಿ ಒ ಅಧಿಕಾರಿಗಳು ಮಾಡಬೇಕಾದ ಕೆಲಸ ಟ್ಯಾಕ್ಸಿ ಡ್ರೈವರ್ಗಳು ಮಾಡಿ ತೋರಿಸಿದ್ದಾರೆ. ವಾಣಿಜ್ಯ ನಗರಿ ಚಿಂತಾಮಣಿಗೆ ರಾತ್ರೋರಾತ್ರಿ ಹೊರ ರಾಜ್ಯದ ಟಿ ಟಿ ವಾಹನಗಳು, ಲಾರಿಗಳು ಹಾಗೂ ಇತರೆ ಬಸ್ಸುಗಳು ತೆರಿಗೆ ಪಾವತಿಸದೆ ಕರ್ನಾಟಕ ಹಾಗೂ ಚಿಂತಾಮಣಿಯ ವಿವಿಧ ಭಾಗಗಳಿಗೆ ಬರುತ್ತಿದ್ದರೂ ಇಲ್ಲಿನ ಆರ್ ಟಿ ಒ ಅಧಿಕಾರಿಗಳು ಮಾತ್ರ ಕಣ್ಣು ಮುಚ್ಚಿ ಕುಳಿತಿರೋದು ನಾಚಿಕೆಯ ಸಂಗತಿ ಎಂಬುದು ಚಿಂತಾಮಣಿ ಟ್ಯಾಕ್ಸಿ ಡ್ರೈವರ್ಗಳ ಆರೋಪವಾಗಿದೆ. ಹೌದು, ಬುಧವಾರ ರಾತ್ರಿ ಸುಮಾರು ಎಂಟು ಗಂಟೆ ಸಮಯದಲ್ಲಿ ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಗ್ರಾಮದಿಂದ ಶಬರಿಮಲೆ ಯಾತ್ರಿಕರಿಗೆ ಕರೆದುಕೊಂಡು ಹೋಗಲು ಕರ್ನಾಟಕ ರಾಜ್ಯದ ಅನುಮತಿ ಹಾಗೂ ತೆರಿಗೆ ಪಾವತಿ ಮಾಡದೆ ಅಕ್ರಮವಾಗಿ ಬಂದಿದ್ದ ಖಾಸಗಿ ಬಸ್ಸನ್ನು ಇಲ್ಲಿನ ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಟ್ರೇಡ್ ಯೂನಿಯನ್ನ ಪದಾಧಿಕಾರಿಗಳು ಚಿಂತಾಮಣಿಯ ಬಾಗೇಪಲ್ಲಿ ವೃತ್ತಕ್ಕೆ ಖಾಸಗಿ ಬಸ್ ಬರುತ್ತಿದ್ದಂತೆ ತಡೆದು ಒನ್ ಒನ್ ಟು ಪೊಲೀಸ್ ವಾಹನಕ್ಕೆ ಕರೆ ಮಾಡಿ ಅಕ್ರಮವಾಗಿ ಕರ್ನಾಟಕಕ್ಕೆ ಪ್ರವೇಶ ಪ್ರವೇಶಿಸಿದ್ದ ಖಾಸಗಿ ಬಸ್ಸನ್ನು ಚಿಂತಾಮಣಿಯ ಎ ಆರ್ ಟಿ ಒ ಅಧಿಕಾರಿಗಳ ಗಮನಕ್ಕೆ ಟ್ಯಾಕ್ಸಿ ಡ್ರೈವರ್ಗಳು ಪೊಲೀಸರು ತಂದಿದ್ದಾರೆ. ರಜೆ ಇರುವ ರಜೆ ಇರುವುದರಿಂದ ಇಲ್ಲಿನ ಅಧಿಕಾರಿಗಳು ಸಿಗದ ಹಿನ್ನೆಲೆಯಲ್ಲಿ ಚಿಂತಾಮಣಿ ಮದನಪಲ್ಲಿ ರಸ್ತೆಯ ತಾಡಿಗೋಳಿ ಕ್ರಾಸ್ನಲ್ಲಿರುವ ಆರ್ ಟಿ ಒ ಚೆಕ್ಪೋಸ್ಟ್ ಅಧಿಕಾರಿಗಳಿಗೆ ಒಪ್ಪಿಸಿ ಅಲ್ಲಿ ನಲವತ್ತೊಂದು ಸಾವಿರದ ನೂರ ಅರವತ್ತು ರುಗಳ ದಂಡವನ್ನು ಹಾಕಿಸುವಲ್ಲಿ ಯಶಸ್ವಿಯಾಗುವ ಮೂಲಕ ನಮ್ಮ ರಾಜ್ಯ ಸರ್ಕಾರಕ್ಕೆ ನೆರೆ ರಾಜ್ಯದ ವಾಹನ ಸವಾರರು ದಂಡದಿಂದ ತಪ್ಪಿಸಿಕೊಳ್ಳದಂತೆ ತಡೆಯುವಲ್ಲಿ ಸಹ ಇಲ್ಲಿನ ಆಟೋ ಚಾಲಕರು ಯಶಸ್ವಿಯಾಗಿದ್ದಾರೆ. ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಯೂನಿಯನ್ ಪದಾಧಿಕಾರಿ ಸಂಪತ್ ಕುಮಾರ್ ಈ ಸಂದರ್ಭದಲ್ಲಿ ಮಾತನಾಡಿ, ಕರ್ನಾಟಕ ರಾಜ್ಯಕ್ಕೆ ಹೊರ ರಾಜ್ಯದ ಹಲವಾರು ವಾಹನಗಳು ಕರ್ನಾಟಕ ರಾಜ್ಯದ ಅನುಮತಿ ಪಡೆಯದೆ ನುಗ್ಗುತ್ತಿದ್ದರೂ ಆರ್ ಟಿ ಒ ಅಧಿಕಾರಿಗಳು ಗಮನಕ್ಕೆ ತಂದರೂ ಅಧಿಕಾರಿಗಳು ಮಾತ್ರ ಗಮನ ಹರಿಸುತ್ತಿಲ್ಲವೆಂದು ಆರೋಪಿಸಿದರು. ರಾತ್ರಿ ತಮಿಳುನಾಡು ಮೂಲದ ಖಾಸಗಿ ಬಸ್ ಒಂದು ಶಬರಿಮಲೆ ಯಾತ್ರಿಕರಿಗೆ ಕರೆದುಕೊಂಡು ಹೋಗಲು ಬಂದಿದ್ದ ಬಸ್ಸನ್ನು ತಡೆದಿದ್ದಲ್ಲದೆ ತಕ್ಷಣ ಎ ಆರ್ ಟಿ ಒ ಅಧಿಕಾರಿಗೆ ಮೊಬೈಲ್ ಮುಖಾಂತರ ಸಂಪರ್ಕಿಸಿದಾಗ ಅವರು ಸ್ಪಂದಿಸಲೇ ಇಲ್ಲ ಎಂದು ದೂರಿದರು. ನಂತರ ನಾವೇ ಖುದ್ದಾಗಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ತಾಡ್ಗೋಳ್ ಕ್ರಾಸ್ ಬಳಿ ಇರುವ ಆರ್ ಟಿ ಒ ಚೆಕ್ಪೋಸ್ಟ್ನಲ್ಲಿ ಅಕ್ರಮವಾಗಿ ಬಂದಿದ್ದ ಖಾಸಗಿ ಬಸ್ಸನ್ನು ಅಲ್ಲಿ ಕಾರ್ಯನಿರ್ವಹಿಸುವ ಆರ್ ಟಿ ಒ ಅಧಿಕಾರಿಗಳಿಗೆ ಒಪ್ಪಿಸಿ ದಂಡ ಹಾಕಿಸಿ ಕಳಿಸಿಕೊಟ್ಟು ಕೊಟ್ಟಿ ಕೊಡಲಾಗಿದೆ ಎಂದು ಅವರು ವಿವರಿಸಿದರು. ಚಿಂತಾಮಣಿ ತಾಲೂಕಿಗೆ ಹೊರರಾಜ್ಯದ ಹಲವಾರು ವಾಹನಗಳು ಅನುಮತಿ ಇಲ್ಲದೆ ಬರುತ್ತಿದ್ದರೂ ಚಿಂತಾಮಣಿ ಎ ಆರ್ ಟಿ ಒ ಅಧಿಕಾರಿಗಳು ಅಂತಹ ವಾಹನಗಳನ್ನು ತಪಾಸಣೆ ಮಾಡುತ್ತಿಲ್ಲ. ನಮ್ಮಂಥವರು ಅವರ ಗಮನಕ್ಕೆ ತಂದರೂ ಏನು ಪ್ರಯೋಜನವಾಗುತ್ತಿಲ್ಲ. ಈ ಬಗ್ಗೆ ಹಿರಿಯ ಅಧಿಕಾರಿಗಳು, ಜನಪ್ರತಿನಿಧಿಗಳು ಗಮನಹರಿಸಿ ರಾಜ್ಯಕ್ಕೆ ಅನ್ಯಾಯವಾಗುತ್ತಿರುವ ತೆರಿಗೆಯನ್ನು ಪಾವತಿ ಮಾಡುವ ಹಾಗೆ ಮಾಡುವಂತೆ ಅವರು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಟ್ರೇಡ್ ಯೂನಿಯನ್ನ ಪದಾಧಿಕಾರಿಗಳಾದ ರಘುಪತಿ, ಭರತ್, ನೌಶಾದ್, ಗಣೇಶ್, ಶ್ರೀನಿವಾಸ್, ಶಿವಕುಮಾರ್, ಜಯರಾಮ್, ಎಂ ಎಸ್ ಗಜೇಂದ್ರ, ನವೀನ್, ವೆಂಕಿ, ರಮೇಶ್, ಕೈವಾರ ಮುರಳಿ, ಶಿವ, ಶ್ರೀಧರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಹೆಸರು ರಘುಪತಿ ಅಂತ, ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಆರ್ಗನೈಸೇಷನ್ ಟ್ರೇಡ್ ಯೂನಿಯನಿಂದ ಚಿಕ್ಕಬಳ್ಳಾಪುರ ಡಿವಿಷನ್ ಚಿಂತಾಮಣಿಯಿಂದ ಮಾತಾಡ್ತಾ ಇದ್ದೀವಿ. ನಮ್ಮ ಈಗ ಇಲ್ಲಿ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶದಿಂದ ಅತಿ ಹೆಚ್ಚು ಗಾಡಿಗಳು ಫಿಫ್ಟಿ ಒನ್ ಸೀಟ್ರು ಈ ಬಸ್ಸುಗಳು ರಾತ್ರೋರಾತ್ರಿ ಬಂದು ಶಬರಿಮಲೆ ಯಾತ್ರಾರ್ಥಿಗಳನ್ನು ಪಿಕಪ್ ಮಾಡಿಕೊಂಡು ಶಬರಿಮಲೆ ಯಾತ್ರೆ ಮಾಡುತ್ತಿದೆ.
ಕೆಲವು ಏಜೆಂಟ್ಗಳ ಕುಮ್ಮಕ್ಕಲ್ಲಿ
ಆದ್ದರಿಂದ ನಮಗೆ ಇಲ್ಲಿರ್ತಕ್ಕಂಥ ಸಾರಿಗೆ ಬಸ್ಸುಗಳ ಮಾಲೀಕರಿಗೆ ಮತ್ತು ಚಾಲಕರಿಗೆ ಭರಿಸಲಾರದಂಥ ನಷ್ಟ ಆಗ್ತಾ ಇದೆ. ನಾವು ತೆರಿಗೆಗಳು ಕಟ್ಕೊಂಡು ಬಸ್ಸುಗಳು ನಿಲ್ಲಿಸ್ಕೊಂಡಿದ್ದೀವಿ.
ಕೆಲವು ಕೆಲವರು ಏಜೆಂಟ್ಗಳ ಕುಮ್ಮಕ್ಕಿನಲ್ಲಿ
ಕೆಲವರ ಏಜೆಂಟ್ಗಳು ಮತ್ತು ನಮ್ಮ ನಮ್ಮಲ್ಲೇ ಇರ್ತಕ್ಕಂಥ ಕೆಲವು ನುಸುಳುಕೋರರ ಒಂದು ಕುಮ್ಮಕ್ಕಿನಿಂದ ಇವೆಲ್ಲ ನಡೀತಾ ಇದೆ. ಇದಕ್ಕೆ ಆರ್ ಟಿ ಒ ಸಾಹೇಬರು ಎಚ್ಚೆತ್ತುಕೊಂಡು ರಾತ್ರಿ ವೇಳೆಯಲ್ಲಿ ಗಸ್ತು ಮಾಡಿ ಆ ಕಾರ್ಯ ಆ ಬಸ್ಸುಗಳನ್ನು ಕಾರ್ಯಾಚರಣೆ ಮಾಡಿ ನಮ್ಮ ಸರ್ಕಾರಕ್ಕೆ ನಷ್ಟ ಆಗ್ತಾ ಇರ್ತಕ್ಕಂಥ ತೆರಿಗೆ ಹಣವನ್ನು ಕಟ್ಟಿಸ್ಕೋಬೇಕಾಗಿ ವಿನಂತಿ.
ಎಚ್ಚೆತ್ತುಕೊಂಡು
ಅದನ್ನು ನಿಲ್ಲಿಸಿದ್ರೆ ಉತ್ತಮ ಅಂತ ನಾವು ಹೇಳ್ತಾ ಇದ್ದೀವಿ.
ಮುಂದಿನ ದಿನಗಳಲ್ಲಿ ಇಲ್ಲಾಂದರೆ
ನಾವು ಯಥೇಚ್ಛವಾಗಿ ಮಾಹಿತಿಗಳನ್ನು ಮತ್ತು ನಮ್ಮ ಮನವಿಗಳನ್ನು ಆರ್ ಟಿ ಒ ಅಧಿಕಾರಿಗಳಿಗೆ ಕೊಟ್ಟಿದ್ದೀವಿ.
ಮನವಿಗಳು
ಬಟ್ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ.
ಇದೇ ಥರ ಮಾಡಿದ್ರೆ ಉಗ್ರ ಹೋರಾಟ
ಆರ್ ಟಿ ಒ ಸಾಹೇಬರು ಯಾರೂ ಕೆಲಸ ನಮಗೆ ಕರೆಕ್ಟಾಗಿ ಮಾಡಿಕೊಡ್ತಾ ಇಲ್ಲ. ಇದೇ ರೀತಿ ನಿರ್ಲಕ್ಷ್ಯ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವಾಗೆ ನಾವು ಮನವಿ ಮಾಡ್ಕೊತಾ ಇದ್ದೀವಿ.
ಮುಂದುವರೆದ್ರೆ ಉಗ್ರ ಹೋರಾಟ.
ಇರಿ ಇರಿ, ಒಂದು ನಿಮಿಷ.
ಹಾಂ ನಮಸ್ಕಾರ. ನಾವು ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಟ್ರೇಡ್ ಯೂನಿಯನ್ ಕಡೆಯಿಂದ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕಿಂದ ಮಾತಾಡ್ತಾ ಇದ್ದೀವಿ, ಚಿಂತಾಮಣಿ ಕಡೆಯಿಂದ. ನೋಡಿ, ನಿನ್ನೆ ಒಂದು ಘಟನೆ ನಡೆಯಿತು. ಆ ಘಟನೆ ಏನಪ್ಪ ಅಂದರೆ, ತಮಿಳ್ನಾಡಿಂದ ಬಂದು ನಮ್ಮ ಚಿಂತಾಮಣಿ ಹತ್ರ ಬಂದು ಒಂದು ಏನೂ ಟ್ಯಾಕ್ಸ್ ಕಟ್ಟದೆ ಒಂದು ಬಸ್ ಬಂದು ಪಿಕಪ್ ಮಾಡ್ತಾಯಿತ್ತು, ಶಬರಿಮಲೆ ಯಾತ್ರೆ ಪಿಕಪ್ ಮಾಡ್ತಾಯಿತ್ತು.
ತಮಿಳ್ನಾಡು.
ಅದಕ್ಕೋಸ್ಕರ ನೋಡಿ, ನಾವೆಲ್ಲ ಗ ನಮ್ಮ ಕೆ ಟಿ ಡಿ ಒ ಸದಸ್ಯರೆಲ್ಲರೂ ಸೇರಿ ಸೇರಿ ನಾವು ಅದನ್ನು ಕಾರ್ಯಾಚರಣೆ ಮಾಡಿದ್ದೀವಿ. ನಿಲ್ಲಿಸಿ ಅದನ್ನು ಟ್ಯಾಕ್ಸ್ ಕಟ್ಟಿಲ್ಲ, ಏನೂ ಇಲ್ಲ. ಒನ್ ಒನ್ ಟೂಗೆ ಮತ್ತೆ ಫೋನ್ ಮಾಡಿ ಪೊಲೀಸ್ನವರು ಕರೆಸಿ ಅಲ್ಲಿಂದ ಅವರು ಒಂದು ಸಲಹೆ ಕೊಟ್ಟರು, ನೀವು ಆರ್ ಟಿ ಒ ಹತ್ರ ಹೋಗಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದಕ್ಕೋಸ್ಕರ ಆರ್ ಟಿ ಒ ಯಾವುದೇ ಕಾರಣಕ್ಕೂ ನಾವು ಫೋನ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ರೆಸ್ಪಾನ್ಸ್ ಕೊಡಲಿಲ್ಲ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಆ ಬಸ್ಸನ್ನು ಹಿಡ್ಕೊಂಡು ಹೋಗ್ಬಿಟ್ಟು ತಾಡ್ಗೋಲ್ ಕ್ರಾಸಲ್ಲಿ ಹೋಗಿ ಆರ್ ಟಿ ಒ ಆಫೀಸಲ್ಲಿ ಹೋಗ್ಬಿಟ್ಟು ನಾವು ಒಂದು ಫೈನನ್ನು ಹಾಕ್ಸಿದ್ದೀವಿ. ಫೈನು ಅಂದರೆ ತೆರಿಗೆ ಕಟ್ಸ್ಬಿಟ್ಟು ಕಳಿಸಿದ್ದೀವಿ ಗಾಡಿನ. ನಲವತ್ತೊಂದು ಸಾವಿರದ ಇನ್ನೂರು ರೂಪಾಯಿ ನಾವು ಕಟ್ಸ್ಬಿಟ್ಟು ಗಾಡಿನ ಕಳಿಸಿದ್ದೀವಿ. ಅದು ಈ ಥರ ಹಲವಾರು ಗಾಡಿಗಳು ಬರ್ತಾ ಇದ್ದಾವೆ.
ಈ ಥರ ಹಲವಾರು ಆಂಧ್ರ ಎಲ್ಲ ತಮಿಳ್ನಾಡಿಂದ
ಆಂಧ್ರ, ತಮಿಳ್ನಾಡು ಯಾವ ಕ ಎಲ್ಲ ಕಡೆಯಿಂದನೂ ನಮ್ಮ ಚಿಂತಾಮಣಿಗೆ ಬಂದು ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದ್ದಾವೆ. ಅದಕ್ಕೋಸ್ಕರ ನಮ್ಮ ಹೊಟ್ಟೆ ಮೇಲೆ ಹೊಡೆದಂಗೆ ಮಾಡ್ತಾ ಇದ್ದಾರೆ.
ನಮ್ಮ ಗಾಡಿಗಳಿಂದ
ನಮ್ಮ ಗಾಡಿಗಳು ಇದ್ದುಕೊಂಡು ಇಲ್ಲಿ ನಮ್ಮ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ. ಅದಕ್ಕೋಸ್ಕರ ನೋಡಿ, ನಾವು ಅಧಿಕಾರಿಗಳಿಗೆ ಹೇಳಿದ್ರು ಕೂಡ ಅವರು ಏನೂ ಕೇಳಲಿಲ್ಲ.
ನಾವು ಅಧಿಕಾರಿಗಳಿಗೆ ಹೇಳಿದ್ರೆ.
ಏನು ಕೇಳಲೇ ಇಲ್ಲ ಸಾರಿಗೆ ಇಲಾಖೆಯವರು. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಆ ಸಾರಿಗೆಯವರು ಮಾಡ್ತಕ್ಕಂಥ R T O R T O ಅವ್ರು ಮಾಡ್ತಕ್ಕಂಥ ಕೆಲಸ ನಾವು ಮಾಡಿದ್ದೀವಿ. ಅದಕ್ಕೋಸ್ಕರ ಇನ್ನೂ ಎಚ್ಚೆತ್ಕೊಬೇಕು ಅಂತ ಹೇಳ್ಬಿಟ್ಟು ಅಧಿಕಾರಿಗಳಿಗೆ ನಾವು ಮನವಿ ಮಾಡ್ಕೊತಾ ಇದ್ದೀವಿ.
ಈ ರೀತಿ
ಆರ್ ಟಿ ಒ ಅಧಿಕಾರಿಗಳಿಗೆ ನಾವು ಹೇಳ್ಬೇಕಾಗಿರೋದು ಇಷ್ಟೇ, ನೀವು ಮಾಡೋ ಕೆಲಸ ನಾವು ಮಾಡಿದ್ದೀವಿ. ಎಷ್ಟೋ ಸಾರಿ ನಾವು ಕಂಪ್ಲೇಂಟು ಕೊಟ್ಟಿದ್ದೀವಿ, ಫೋನ್ಗಳು ಮಾಡ್ತೀವಿ, ರೆಸ್ಪಾನ್ಸ್ ಇಲ್ಲ. ಅದಕ್ಕೋಸ್ಕರ ಇನ್ನೂ ಎಚ್ಚೆತ್ತುಕೊಂಡು ನಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ಬೇಕಾಗಿ ಆರ್ ಟಿ ಒ
ಇಲ್ಲ ಅಂದರೆ ಉಗ್ರವಾದ ಹೋರಾಟ.
ಮನವಿ ಮಾಡ್ಕೊಂಡು, ಆರ್ ಟಿ ಒ ಅಧಿಕಾರಿಗಳು ಏನು ಕೆಲಸ ಮಾಡಬೇಕು ಅಂದರೆ ಆಚೆ ಕಡೆ ಬಂದು ಆಚೆ ಕಡೆಯಿಂದ ಬಂದ ತೆರಿಗೆ ವಂಚಿತವಾಗಿ ಬಸ್ಗಳು ಬರ್ತವೆ, ಅದನ್ನು ಅವರು ಹಿಡಿದು ಫೈನ್ ಹಾಕುವ ಕೆಲಸ ಮಾಡಬೇಕು.
ಇವಾಗ ಆರ್.
ಆ ಕೆಲಸ ಅವ್ರು ಮಾಡ್ತಾಯಿಲ್ಲ. ನಾವೇ ನಮ್ಮ ಅದರ ಪರವಾಗಿ ನಾವು K T D O Karnataka taxi driver organisation ಕಡೆಯಿಂದನೂ ಅವ್ರ ಕೆಲಸ ನಾವು ಮಾಡಿ ಸರ್ಕಾರಕ್ಕೆ ನಾವು ಟ್ಯಾಕ್ಸನ್ನು ಕಟ್ಸ್ಕೊಡೋಕ್ಕೆ ನಾವು ಪ್ರಯತ್ನ ಪಡ್ತಾಯಿದ್ದೀವಿ.